ನಮಸ್ಕಾರ ಗುರು, welcome back ridershivu YouTube channel. ದಯವಿಟ್ಟು ವಿಡಿಯೋನ ಯಾರು ನೋಡ್ತಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಆ, ಇವತ್ತಿನ ವಿಷಯ ಏನಪ್ಪ ಅಂತಂದರೆ ನೋಡ್ಬೋದು, darshan ಸರ್ ಆಲ್ರೆಡಿ ಇವಾಗ ಜೈಲಲ್ಲಿದ್ದಾರೆ. ಆದರೆ darshan ಸರ್ ಅವರ ಪರವಾಗಿ ನಿಂತಂಥ ಒಂದಿಷ್ಟು ಸೆಲೆಬ್ರಿಟಿಗಳು ಆ, ತಮ್ಮದೇ ಆದಂಥ ಒಂದು ಮಾತಲ್ಲಿ ಯಾವ ರೀತಿಯ ವ್ಯಕ್ತಪಡಿಸಿದ್ದಾರೆ ಅಂತ ಮತ್ತು ಕೆಲವೊಂದಿಷ್ಟು ಜನ ಇದ್ದಾರೆ. ಕೆಲವು ಅದರಲ್ಲೂ ಮೇನಾಗಿ ಬರೋರಪ್ಪ ಅಂದರೆ ರೀಸೆಂಟಾಗಿ ನೋಡ್ಬೋದು, ಇವಾಗ ಭಾವನಾ ಅವರು ಆ, darshan ಸರ್ ಪರವಾಗಿ ಏನೋ ನಿಂತಿದ್ದಾರೆ, ಸ್ಟ್ಯಾಂಡಾಗಿ ನಿಂತಿದ್ದಾರೆ. ಫಸ್ಟು ನಾನು ನಿಂದ್ರೋದು ಮೊದಲು ಬರೋದೇ ನಮ್ಮ ಸೆಲೆಬ್ರಿಟಿಗಳು ಅಂದರೆ ಅವರು darshan ಸರ್ ಜೊತೆ ಆ್ಯಕ್ಟ್ ಮಾಡಿದರೆ ಅವರ ವ್ಯಕ್ತಿತ್ವ ಬಗ್ಗೆ ಏನು ಮಾತಾಡಿ ಅವರ ಪರವಾಗಿ ನಿಂತಿದ್ದಾರೆ. ಅದೇ ರೀತಿ ಶ್ರುತಿ ಮೇಡಮ್ ಅವರು ಕಾಟೇರ ಮೂವಿಯಲ್ಲಿ ಆ್ಯಕ್ಟ್ ಮಾಡಿದ್ರಿಂದ ಅವ್ರ ವ್ಯಕ್ತಿತ್ವವನ್ನು ಕಣ್ಣಾರೆ ನೋಡಿದ್ರಂಥ ಆ ವ್ಯಕ್ತಿ ಆ ರೀತಿ ಅಲ್ಲ ಅಂತ ಕೂಡ ಏನೋ ಒಂದು ಸ್ಟೇಟ್ಮೆಂಟ್ ಮೂಲಕ ಹೇಳಿದ್ದಾರೆ. ಆ, ಇನ್ನು ನೋಡ್ಬೋದು ರಚಿತಾರಾಮ್ ಅವರು ಹೇಳಬೇಕಪ್ಪ ಅಂತಂದರೆ ಫಸ್ಟ್ ಆಫ್ ಆಲ್ ಅವರು ಇಂಡಸ್ಟ್ರಿಗೆ ಪರಿಚಯ ಆದದ್ದೇ ಆ, ಬುಲ್ಬುಲ್ ಅನ್ನೋ ಒಂದು ಸಿನಿಮಾ ಮೂಲಕ. ಆ, ಹಾಗಾಗಿ darshan ಅವರನ್ನು ಅವರು ಗುರುಗಳ ಆ, ರೀತಿಯನ್ನು ತಿಳ್ಕೊಂಡಿದ್ದಾರಂತ ಒಂದು ಅವರನ್ನು ರಚಿತಾರಾಮ್ ಬಂದು ಇಂಡಸ್ಟ್ರಿಯಲ್ಲಿ ನಿಲ್ಲಬೇಕಂದ್ರೆ darshan ಸರ ಏನು ಮೂಲ ಕಾರಣ. ಅದಾದ ಬಳಿಕ ಇವಾಗ ಬಿಗ್ ಬಾಸ್ ವಿನಯ್ ಅವರು ಕೂಡ ಏನಪ್ಪ ನೋಡ್ಬೋದು, ಬಿಗ್ ಬಾಸ್ ವಿನಯ್ ಅವರು ಆ, ಈ ರೀಸೆಂಟಾಗಿ ಬರುವಂಥ ಡೆವಿಲ್ ಮೂವಿಯಲ್ಲೂ ಕೂಡ ಅವರೇ ಏನಪ್ಪ ಮೇನ್ ವಿಲ್ಲನ್ ಆಗಿ ಏನೋ ಕಾಣಿಸ್ಕೊಡ್ತಿದ್ದಾರೆ. ಆದರೆ darshan ಸರ್ ಅವರ ಪರವಾಗಿ ಏನಪ್ಪ ಅಂದರೆ ಕೆಲವೊಂದಿಷ್ಟು ಮಾತುಗಳನ್ನ ಹೇಳಿದ್ದಾರೆ. ಇವಾಗ ನೋಡ್ಬೋದು, ಕಾಮೆಂಟ್ಸನ್ನು ಯಾವ ರೀತಿ ಮಾಡ್ತಾರೆ, ಆ ರೀತಿ ಯಾಕೆ ಮಾಡ್ತಾರೆ, ಹಂಗೆ ಮಾಡೋದಿದ್ರೆ ಅವರು ವಿತ್ ಅವ್ರ ನಂಬರೇ ಹಾಕಿ ಮಾಡಬೇಕಪ್ಪ ಅಂತೇನು ಒಂದು ಒಳ್ಳೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಆ, ಒಳ್ಳೊಳ್ಳೆ ಏನೋ ಮಾತುಗಳು ಹೇಳಿದ್ದಾರೆ darshan ಸರ್ ಪರವಾಗಿ. ಇನ್ನೊಂದಿಷ್ಟು ಜನ ನೋಡ್ಬೋದು, ವಿನಯ್ ಪ್ರಭಾಕರ್ ಸರ್ ಆಯಿತು. ವಿನಯ್ ಪ್ರಭಾಕರ್ ಸರ್ ಅವರು ಮೊನ್ನೆ ತನಕ ಹೋಗಿ ಜೈಲಿಗೆ ಹೋಗಿ darshan ಸರ್ ಮೀಟಾಗಿ ಬಂದರು. ಇನ್ನೂ ಸಾಕಷ್ಟು ಸೆಲೆಬ್ರಿಟಿಗಳು ಕೆಲವರು, ಆ, ಉಪೇಂದ್ರ ಸರ್ ಆಗಿರ್ಬೋದು. ಉಪೇಂದ್ರ ಸರ್ ಅವರು ಒಂದು ಟ್ವೀಟ್ ಮಾಡೋ ಮೂಲಕ ಏನೋ darshan ಸರ್ ಪರವಾಗಿ ಅವರ ಆ, ಧ್ವನಿ ಎತ್ತಿದ್ದಾರೆ ಅಂತ ಹೇಳ್ಬೋದು. ಯಾಕಂದರೆ ಇವಾಗ ನೋಡ್ಬೋದು ರೀಸೆಂಟಲ್ಲಿ ಸೋಷಿಯಲ್ ಮೀಡಿಯಾಗಳಲ್ಲಿ ಯಾವ್ಯಾವ ರೀತಿ ಏನಪ್ಪ ಆ, ನಾನಾ ರೀತಿ ಕಮೆಂಟ್ಗಳು, ಪೋಸ್ಟ್ಗಳು ಸಿಕ್ಕಾಪಟ್ಟೆ ಆಗ್ತದೆ. ಬಟ್ ಅದೆಲ್ಲ ಯಾಕೆ ಆಗ್ತಾ ಇದ್ದಾವೆ ಅಂತ ಗೊತ್ತಿಲ್ಲ. ಜನಗಳಿಗೆ ಯಾವ ರೀತಿ ಆ, ಸಂದೇಶ ಹೋಗುತ್ತಾ ಈ ಕಾಮೆಂಟ್ ಮೂಲಕ, ಜನಗಳಿಗೆ ಒಂದು ಒಳ್ಳೆ ಆ, ಹಾದಿಯಲ್ಲಿ ನಡಿಬೇಕಂತ ಕೆಲವೊಂದಿಷ್ಟು ಸ- ಉಪೇಂದ್ರ ಸರ್ ಅವರು ಆ, ತಮ್ಮ ಮಾತಿನ ಮೂಲಕ ಟ್ವೀಟ್ ಮಾಡಿದ್ದಾರೆ. ಆ, ದಯವಿಟ್ಟು ಇನ್ನೂ ಯಾರ್ಯಾರು darshan ಸರ್ಗೆ ಸಪೋರ್ಟ್ ಮಾಡ್ಬೇಕನ್ನತ್ತಿರಲ್ಲ, ದಯವಿಟ್ಟು ಸಪೋರ್ಟ್ ಮಾಡಿ. darshan ಸರ್ ಆದಷ್ಟು ಬೇಗ ಜೈಲಿಂದ ಹೊರಗಡೆ ಬರಲಿ ಅಂತ dboss ಅಭಿಮಾನಿ ತಮ್ಮ ಎಲ್ಲ ಪ್ರತಿಯೊಬ್ಬರೂ ದೇವ್ರ ಹತ್ರ ಬೇಡ್ಕೋತಾ ಇದ್ದಾರೆ. ದಯವಿಟ್ಟು ಆದಷ್ಟು ಬೇಗ ಹೊರಗಡೆ ಬರಲಿ. Thank you so much, thanks for watching.